Pandavapura ರೈತ ಮಹಿಳೆಗೆ ಅತ್ಯುತ್ತಮ ಹೈನುಗಾರ್ತಿ ಪ್ರಶಸ್ತಿಯನ್ನ ನೀಡಲಾಗಿದೆ. ಎಸ್, ಡೈರಿಗೆ ಲಕ್ಷ ಲೀಟರ್ ಹಾಲು ಹಾಕಿ ಬರೋಬ್ಬರಿ ಮೂವತ್ತ ಮೂರು ಲಕ್ಷ ಆದಾಯವನ್ನ ಮಾಡಿದ್ದು ದಾಖಲೆ ಮಾಡಿದ್ದಾರೆ ಈ ಮಹಿಳೆ. ಸೊ ಹೀಗಾಗಿ ಇವರಿಗೆ ಅತ್ಯುತ್ತಮ ಹೈನುಗಾರ್ತಿ ಪ್ರಶಸ್ತಿಯನ್ನ ನೀಡಲಾಗಿದೆ. ಡಿಂಕಾ ಗ್ರಾಮದ ರೈತ ಮಹಿಳೆ ಮಂಗಳಮ್ಮರಿಂದ ಈ ಸಾಧನೆ ಮಾಡಲಾಗಿರುವಂಥದ್ದು. ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಡಿಂಕಾ ಗ್ರಾಮದ ರೈತ ಮಹಿಳೆ Mangalamma ಇವರಿಗೆ ಅತ್ಯುತ್ತಮ ಹೈನುಗಾರ್ತಿ ಪ್ರಶಸ್ತಿಯನ್ನ ನೀಡಲಾಗಿದೆ.
She has adopted all the role model for dairy farmers of her area, having herd size of forty dairy animals in her farm.
ಇನ್ನು ಡೈರಿಗೆ ಈಕೆ ಹಾಲು ಹಾಕಿದ್ದಕ್ಕೆ ಬರೋಬ್ಬರಿ ಮೂವತ್ತ ಮೂರು ಲಕ್ಷ ಆದಾಯ ಬಂದಿದ್ದು ಮೂವತ್ತ್ಮೂರು ಲಕ್ಷದ ಚೆಕ್ ಅನ್ನು ಕೂಡ ವಿತರಣೆ ಮಾಡಲಾಗಿದೆ.
She has adopted all the role model for dairy farmers of her area, having herd size of forty dairy animals in her farm. She has adopted all the role model for dairy farmers of her area, having herd size of forty dairy animals in her farm.
ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನಲ್ಲಿ ಈಕೆ ಬರೋಬ್ಬರಿ ಒಂದು ಲಕ್ಷದ ಒಂದು ಸಾವಿರದ ಒಂಬೈನೂರ ಹದಿನೈದು ಲೀಟರ್ ಹಾಲನ್ನು ಹಾಕಿದ್ದಾರಂತೆ.
She has adopted all the role model for dairy farmers of her area, having herd size of forty dairy animals in her farm.
ಇನ್ನು ಈಕೆಯ ಬಳಿ ಬರೋಬ್ಬರಿ ಮೂವತ್ತಕ್ಕೂ ಹೆಚ್ಚು ಹಾಲು ಕೊಡುವ ರಾಸುಗಳು ಕೂಡ ಇವೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು.
She has adopted all the role model for dairy farmers of her area, having herd size of forty dairy animals in her farm.
ಇನ್ನು ಸದ್ಯ Mangalamma ಈ ಸಾಧನೆಯನ್ನ ಮಾಡಿದ್ದು ಅತ್ಯುತ್ತಮ ಹೈನುಗಾರ್ತಿ ಪ್ರಶಸ್ತಿ ಜೊತೆಗೆ ಮೂವತ್ತ್ಮೂರು ಲಕ್ಷದ ಚೆಕ್ ಅನ್ನ ಕೂಡ ವಿತರಣೆ ಮಾಡಲಾಗಿದೆ.
She has adopted all the role model for dairy farmers of her animals in her farm. She has adopted all the role model for dairy farmers of her area, having herd size of forty dairy animals in her farm. She has adopted all the role model for dairy farmers of her area, having herd size of forty dairy animals in her farm. She has adopted all the role model for dairy farmers of her area, having herd size of forty dairy animals in her farm. She has adopted all the role model for dairy farmers of her area, having herd size of forty dairy animals in her farm. She has
ನೋಡಿ, ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಬೆಂಗಳೂರಿನಲ್ಲಿ ನಡೆದ ದಕ್ಷಿಣ ಡೈರಿ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ರೈತ ಮಹಿಳೆಗೆ ಸನ್ಮಾನವನ್ನ ಮಾಡಲಾಗಿದೆ. ಭಾರತೀಯ ಡೈರಿ ಅಸೋಸಿಯೇಷನ್ ಆಯೋಜಿಸಿದ್ದ ಡೈರಿ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮ ಇದಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಲೀಟರ್ ಹಾಲು ಹಾಕಿದ್ದ ರಾಜ್ಯದ ರೈತ ಮಹಿಳೆ ಮಂಗಳಮ್ಮಗೆ ಪ್ರಶಸ್ತಿ ವಿತರಿಸಿ ಸನ್ಮಾನ ಮಾಡಲಾಗಿದೆ. ಈ ವೇಳೆ ಮೂವತ್ತ್ಮೂರು ಲಕ್ಷದ ಚೆಕ್ ಅನ್ನ ಕೂಡ ವಿತರಣೆ ಮಾಡಲಾಗಿದೆ. ಇನ್ನು ಮಂಗಳಮ್ಮ ಅವಿದ್ಯಾವಂತಳಾಗಿದ್ರೂ ಕೂಡ ಹೈನುಗಾರಿಕೆಯಲ್ಲಿ ಲಕ್ಷ ಲಕ್ಷ ಸಂಪಾದಿಸಿ ಸಾಧನೆ ಮಾಡಿದ್ದಾರೆ. ಇವರು ಇತರರಿಗೂ ಕೂಡ ಒಂದು ರೀತಿ ಸ್ಫೂರ್ತಿ ಅಂತಾನೆ ಹೇಳಬಹುದು.
adopted all the role model for dairy farmers of her area, having herd size of forty dairy animals in her farm. She has adopted all the role model for dairy farmers of her area, having herd size of forty.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.